ಸ್ನೇಹಿತರೆ ನಮಸ್ಕಾರ, ಸ್ವಾಗತ. ಇದು ಅಕ್ಷರ ನ್ಯೂಸ್ ಚಾನೆಲ್. ನಾನು ನಿಮ್ಮ ವಿರೂಪಾಕ್ಷಪ್ಪ ಪಂಡಿತ್. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಾರ್ತೆಯ ಮುಖ್ಯಾಂಶಗಳು. ದಾವಣಗೆರೆಯಲ್ಲಿ ವಿಚಾರ ಸಂಕ್ರಾಂತಿ ಯುವಜನಾಕ್ರೋಶ. ದೇಶಾದ್ಯಂತ ನಡೆಯುತ್ತಿರುವ ಕುಟುಂಬ ರಾಜಕಾರಣದಿಂದ ಪ್ರಜಾಪ್ರಭುತ್ವದ ಕಗ್ಗೊಲೆ ಹಾಗೂ ಅಭಿವೃದ್ಧಿ ಕುಂಠಿತವಾಗುತ್ತಿರುವ ಈ ಕಾಲಘಟ್ಟದಲ್ಲಿ, ಅದರಲ್ಲೂ ದಾವಣಗೆರೆಯಲ್ಲಿ ಸ್ವಾಭಿಮಾನಿ ಬಳಗದ ರಾಜ್ಯಾಧ್ಯಕ್ಷರಾದ ಜಿ ಬಿ ವಿನಯ್ ಕುಮಾರ್ ರವರ ನೇತೃತ್ವದಲ್ಲಿ ವೈಚಾರಿಕವಾಗಿ ಯುವಜನರನ್ನು ಬಡಿದೆಬ್ಬಿಸುವ ವಿನೂತನ ಪ್ರಯತ್ನದ ಭಾಗವಾಗಿ ಕಾರ್ಯಕ್ರಮವೊಂದು ಆಯೋಜಿಸಲಾಗಿತ್ತು. ಕುಟುಂಬ ರಾಜಕಾರಣ ಪ್ರಜಾಪ್ರಭುತ್ವಕ್ಕೆ ಹಾಗೂ ಅಭಿವೃದ್ಧಿಗೆ ಮಾರಕ ಎಂಬ ವಿಷಯವಾಗಿ ವಿದ್ಯಾರ್ಥಿ ಯುವಕ ಯುವತಿಯರಿಗೆ ಪ್ರಬಂಧ ಸ್ಪರ್ಧೆಯೊಂದನ್ನು ಏರ್ಪಡಿಸಲಾಗಿತ್ತು. ಅದಕ್ಕೆ ಅಭೂತಪೂರ್ವ ಸ್ಪಂದನೆ ವ್ಯಕ್ತವಾಗಿ ಬರೋಬ್ಬರಿ ಇನ್ನೂರ ಎಂಬತ್ತೈದು ಜನ ಪ್ರಬಂಧಗಳನ್ನು ಬರೆದು ಕಳುಹಿಸಿದ್ದರು. ಉತ್ತಮ ಪ್ರಬಂಧಗಳಿಗೆ ನಗದು ಬಹುಮಾನ ಸೇರಿದಂತೆ ಅಭಿನಂದಿಸುವ ವಿಚಾರ ಸಂಕ್ರಾಂತಿ ಹೆಸರಿನಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಆರಂಭದಲ್ಲಿ ಜಿ ಬಿ ವಿನಯ್ ಕುಮಾರ್ ನೇತೃತ್ವದಲ್ಲಿ ನಡೆದ ಮೆರವಣಿಗೆ ಇಲ್ಲಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರೊಂದಿಗೆ ಸಂವಿಧಾನ ಪ್ರತಿಕೃತಿಯೊಂದಿಗೆ ಮೆರವಣಿಗೆ ಸಾಗಿತು. ನಂತರ ಶ್ರೀ ಶಿವಯೋಗಿ ಮಂದಿರದ ಶ್ರೀ ಜಯದೇವ ಸಾಂಸ್ಕೃತಿಕ ಭವನದಲ್ಲಿ ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಜಿ ಬಿ ವಿನಯ್ ಕುಮಾರ್ ವಹಿಸಿಕೊಂಡಿದ್ದರು. ಅತಿಥಿಗಳಾಗಿ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಉಪಾಧ್ಯಕ್ಷರು ವಿಚಾರವಾದಿಯೂ ಆದಂಥ ಮಹಿಮಾ ಪಟೇಲ್, ಚಿತ್ರ ನಿರ್ದೇಶಕ ಮಾರುತಿ ಶಾಲೆಮನೆ, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಎಲ್ ಎಚ್ ಅರುಣ್ ಕುಮಾರ್, ವರದಿಗಾರರ ಕೂಟದ ಜಿಲ್ಲಾಧ್ಯಕ್ಷ ನಾಗರಾಜ್ ಬಡದಾಳ್, ಸ್ತ್ರೀ ಸಂವೇದಿ ನ್ಯಾಯವಾದಿ ಅನಿತಾ ಸಿಪಿ ಧನಂಜಯ ಹಾಗೂ ಬರೋಬ್ಬರಿ ನಲವತ್ತು ಜನ ವೇದಿಕೆಯಲ್ಲಿ ವಿದ್ಯಾರ್ಥಿ ಯುವಜನರು ಮಾತನಾಡಿ ಕುಟುಂಬ ರಾಜಕಾರಣ ಹೇಗೆಲ್ಲ ಪ್ರಜಾಪ್ರಭುತ್ವ ಹಾಗೂ ಅಭಿವೃದ್ಧಿಗೆ ಮಾರಕವಾಗಿದೆ ಎಂಬುದರ ಬಗ್ಗೆ ಬಹಿರಂಗವಾಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಆರಂಭದಲ್ಲಿ ದಿವ್ಯಶ್ರೀ ಎಸ್ ಶೆಟ್ಟರ್ ಪ್ರಾರ್ಥಿಸಿದರೆ ವಿರೂಪಾಕ್ಷಪ್ಪ ಪಂಡಿತ್ರವರು ಸ್ವಾಗತಿಸಿ ಸಂವಿಧಾನ ಪೀಠಿಕೆ ವಾಚಿಸಿದರು.
ಈ ಎಲ್ಲಾ ವರ್ಗಗಳು ಯಾವ ಜವಾಬ್ದಾರಿಯಿಂದ ನಾವು ಈ ವರ್ಗಗಳಂತ ಕರೆಸ್ಕೊಂಡು ಪಡ್ಕೋತೀವಿ, ಆ ಎಲ್ಲಾ ವರ್ಗಗಳು ನಮ್ಮ ನಮ್ಮ ಜವಾಬ್ದಾರಿಯನ್ನು ಸರ್ವ ಸರಿಯಾಗಿ ನಿರ್ವಹಿಸಿದ್ರೆ ಖಂಡಿತ ಈಗ ವಿನಯ್ ಕುಮಾರ್ ಅವರೇನು ವಿಚಾರ ಸಂಕ್ರಾಂತಿ ಅಂತ ಕಾರ್ಯಕ್ರಮ ಆಯೋಜಿಸಿದ್ದಾರೆ, ಅದಕ್ಕೆ ಹೆಚ್ಚು ಅರ್ಥ ಬರುತ್ತೆ ಅಂತ ನಾನು ಭಾವಿಸ್ತೇನೆ. ಬಂಧುಗಳು, ಕುಟುಂಬ ರಾಜಕಾರಣ ಪ್ರಜಾಪ್ರಭುತ್ವಕ್ಕೆ ಮಾರಕ. ನನ್ನ ಹಿತ ಪ್ರತಿನಿಧಿ ಅಂತ ಆಹ್ವಾನಿಸಿದ್ರು ಕೂಡ ನಾನು ಒಂದು ರಾಜಕಾರಣದ ಕುಟುಂಬದಿಂದ ಬಂದಿರುವಂತನ್ನೇ, ಅದರಲ್ಲೂ ಮೂರನೇ ತಲೆಮಾರು ರಾಜಕಾರಣದಲ್ಲಿರುವಂಥವ್ರು.
ಮೂರನೇ ತಲೆಮಾರು ಅಂದ್ರೆ ನನ್ನ ದೊಡ್ಡಪ್ಪ ಜೆ ಎಚ್ ಪಟೇಲ್ ಅವರು ಮುಖ್ಯಮಂತ್ರಿ ಆಗಿದ್ರು. ಅವರ ತಂದೆ ಹಾಲಪ್ಪ ಪಟೇಲ್ ಅವರು ಎಂ ಆರ್ ಎ ಸದಸ್ಯರಾಗಿದ್ದರು. ನಂತರ ನನ್ನ ನಾನು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದೆ. ಇದೆಲ್ಲ ನಮ್ಮ ರಾಜಕಾರಣದ ವಿವಿಧ ಹಂತಗಳು. ಇದ್ರೊಳಗೆ ಇವತ್ತು ವಿನಯ್ ಕುಮಾರ್ ಅವರು ಪ್ರಜಾಪ್ರಭುತ್ವಕ್ಕೆ ಕುಟುಂಬ ರಾಜಕಾರಣದ ಬಗ್ಗೆ ಕರೆದಿದ್ದಾರೆ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡ್ಕೊಂಡಿರೋದ್ರಿಂದ, ಆಯ್ಕೆ ಮಾಡ್ಕೊಂಡಿರೋದ್ರಿಂದ ನನಗೆ ಜವಾಬ್ದಾರಿನೂ ಹೆಚ್ಚುತ್ತೆ, ಜೊತೆಗೆ ನಮ್ಮ ಕುಟುಂಬದ ಬಗ್ಗೆ ಗೌರವ ಇದೆ ಅನ್ನೋದನ್ನ ವಿನಯ್ ಕುಮಾರ್ ಅವರು ಸಾಬೀತು ಮಾಡಿದಾರೆ ಅಂತ ನನಗನ್ಸುತ್ತೆ ಬಂಧುಗಳೇ. ಸಬ್ಜೆಕ್ಟ್ ಕುಟುಂಬದ ರಾಜಕಾರಣ, ಅದ್ರೊಳಗೆ ನನ್ನನ್ನು ಅತಿಥಿಯಾಗಿ ಕರೆದಿದ್ದಾರೆ. ನಾನು ಸ್ವಲ್ಪ ಹಿಂದಕ್ಕೆ ಹೋಗ್ತೀನಿ. ರಾಜ ಮಹಾರಾಜ ಕಾಲದಲ್ಲಿ ಅಲ್ಲಿ ನೆಕ್ಸ್ಟ್ ಇಂತಾನೆ ಯುವರಾಜ ಅನ್ನೋದು ನಿಗದಿ ಆಗ್ತಾ ಇತ್ತು. ರಾಜನಿಗೆ ವಯಸ್ಸಾದ್ಮೇಲೆ ಅಥವಾ ಇನ್ ಕೆಲವರು ರಾಜನೇ ಬೇರೆ ಬೇರೆ ದಾರಿಯಲ್ಲಿ ಯುವರಾಜರಾಗಿದ್ದಾರೆ. ಆ ಯುವರಾಜ ಅಂತ ಆಗ ಅವ್ರಿಗೆ ಶಿಕ್ಷಣ, ತರಬೇತಿ ಎಲ್ಲದನ್ನು ಕೊಡ್ತಾ ಇದ್ರು. ಇವರು ಮುಂದೆ ಈ ರಾಜ್ಯದ ರಾಜ ಆಗೋರು. ರಾಜ ಪರಂಪರೆಯಲ್ಲಿ ರಾಜ ಪರಂಪರೆಯಲ್ಲಿ ಕುಟುಂಬ ಕುಟುಂಬದ ಮುಂದುವರಿಕೆ ಅದು ಒಪ್ಪಿತ ವಿಷಯ ರಾಜ ಪರಂಪರೆ. ಅದು ಪ್ರಜಾ ಅಥವಾ ಹೆಂಗ್ ಪ್ರಭಾವ ಬೀರುತ್ತೆ ಅಥವಾ ಹೆಂಗ್ ಯಶಸ್ಸಾಗುತ್ತೆ, ಇದಕ್ಕೆ ಯಾವ್ಯಾವೆಲ್ಲ ವಿದ್ಯಮಾನಗಳು ಅಥವಾ ಯಾವ್ಯಾವ ಸಂಗತಿಗಳು ಕಾರಣ ಆಗ್ತವೆ ಅನ್ನೋದನ್ನ ಸ್ವಲ್ಪ ಚರ್ಚೆ ಮಾಡೋಣ ಅಂತ ನನಗೆ ಅನ್ಸುತ್ತೆ. ನಂದಿದ ಅಭಿಪ್ರಾಯ ಮಂಡನೆ ಎಲ್ಲ, ನಿಮ್ ಜೊತೆಗೆ ಚರ್ಚೆ. ಇತ್ತೀಚಿನ ದಿನಮಾನಗಳಲ್ಲಿ ಯಾರೋ ಒಬ್ಬರು ಮುಖ್ಯಮಂತ್ರಿ ಆಗಿದ್ರು, ಮಂತ್ರಿ ಆಗಿದ್ರು, ಶಾಸಕರಾಗಿದ್ರು ಅಂದ್ರೆ ಅವರ ಕುಟುಂಬದ ಸದಸ್ಯ ರಾಜಕೀಯ ಶಕ್ತಿಗೆ ಅವಕಾಶ ಐತೇನೋ ಅಂತ ಅನಿಸ್ತಾ ಐತಿ ಈಗ ಸದ್ಯಕ್ಕೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವ್ರ ಮೇಲೆ ಸಂಪೂರ್ಣ ಕಾಂಗ್ರೆಸ್ ಡಿಪೆಂಡ್ ಆಗಿದೆ, ಯಡಿಯೂರಪ್ಪನವ್ರ ಮೇಲೆ ಬಿಜೆಪಿ ಡಿಪೆಂಡ್ ಆಗಿದೆ, ದೇವೇಗೌಡರ ಕುಟುಂಬದ ಮೇಲೆ ಜಾತ್ಯತೀತ ಜನತಾದಳ ಡಿಪೆಂಡ್ ಆಗಿದ್ದಕ್ಕೆ ಇವತ್ತು ಈ ಸ್ಥಿತಿಗೆ ಬಂದಿದೆ. ಈ ನಾಯಕರು ಕೂಡ ನಿವೃತ್ತಿ ಆಗೋದ್ರಿಂದ ವೈಯಕ್ತಿಕ ವರ್ಚಸ್ಸು ಯಾರ್ದು ಇಲ್ಲ, ಹಣಬಲ ಬೇರೆ ಬೇರೆ ಬಲಗಳಿಂದ ಗೆಲ್ತಾ ಇದ್ದಾರೆ. ವ್ಯಕ್ತಿಗತ ವರ್ಚಸ್ಸಿಂದ ಇವತ್ತು ಯಾರು ಗೆಲ್ತಾ ಇಲ್ಲ ಅಂತ ನನಗನ್ಸುತ್ತೆ. ಆ.
ವಿನಯ್ ಕುಮಾರ್ ಹಾಗೆ ಎಲ್ಲ ಆ, ಹಿರಿಯ ಆ ವಿಚಾರ ಕ್ರಾಂತಿಯ ಮನಸ್ಸುಗಳಿಗೆ ಬಹುಶಃ ನಾನು ಆ, ಉಪನ್ಯಾಸ ಅಥವಾ ಭಾಷಣ ಅಂತಂದಾಗ ಬಹಳ ಕಡಿಮೆ ಇತ್ತೀಚಿನ ದಿನಗಳಲ್ಲಿ ಹೋಗುವಂಥದ್ದು. ಆದರೆ ನನ್ನನ್ನ ಆ, ಈ ವೇದಿಕೆಗೆ ಹೆಸರನ್ನ ಸೂಚಿಸಿ ಮತ್ತೆ ಪುರತಿಯಾಗಬೇಕಾಗಿರ್ತಕ್ಕಂಥ ಇವತ್ತು ಯುವಜನಾಂಗ ರಾಜಕೀಯದ ವಾಸನೆಯನ್ನ ಸಹಿಸ್ಲಿಕ್ಕಾಗದೆ ಇವತ್ತು ದೂರಕ್ಕೆ ನಿಂತಿದೆ ಅಂತಂದ್ರೆ ಏನಾಗಿದೆ ಇವತ್ತು? ಹಾಗೆ ಈ ಪ್ರಜಾಪ್ರಭುತ್ವ ನೋಡಿ, ಅಥೆನ್ಸ್ನಲ್ಲಿ ಶುರುವಾದಂತಹ ಈ ಪ್ರಜಾಪ್ರಭುತ್ವದ ವಿಚಾರಧಾರೆಗಳನ್ನೇ ಹಾಗಾಗಿ ಸಹಿಸುವಂತಹ, ಸಾವಧಾನದಿಂದ ಅದನ್ನು ಸ್ವೀಕರಿಸುವಂತಹ ಪ್ರಜಾಪ್ರಭುತ್ವದಲ್ಲಿ ಮುಂದಾಗಬಹುದಾದಂತಹ ದೋಷಗಳು ಏನು ನೋಡಿ. ಸಮಾಜ ಅನ್ನುವಂತಹ ಒಂದು ಸಮುದ್ರ, ಪ್ರಜಾಪ್ರಭುತ್ವ ಅನ್ನುವಂತಹ ಹಡಗನ್ನ ಪ್ರಜೆಗಳಾಗಿರ್ತಕ್ಕಂಥ ನಾವೆಲ್ಲ ಪ್ರಯಾಣಿಕರ ರೂಪದಲ್ಲಿ ಏನಿದ್ದೇವೆ, ಈ ಹಡಗನ್ನ ಮುನ್ನಡೆಸಬೇಕಾದಂತಹ ರಾಜಕಾರಣಿಗಳನ್ನ ಆಯ್ಕೆ ಮಾಡಬೇಕಾಗಿರುವವರು ಪ್ರಯಾಣಿಕರ ರೂಪದಲ್ಲಿರ್ತಕ್ಕಂಥ ಎಲ್ಲಾ ಪ್ರಜೆಗಳು ಅಥವಾ ಅದರಲ್ಲಿ ಆ ಆಡಳಿತದ ಆ ಆಯ್ಕೆಯನ್ನ ಮಾಡುವಂತಹ ತರಬೇತಿಯನ್ನ ಪಡೆದಿರ್ತಕ್ಕಂತಹ ನಿಜವಾದ ವಿವೇಕವುಳ್ಳ ವಿಚಾರವಂತರು ಅನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತೆ. ನನಗೆ ಆ ಪ್ರಶ್ನೆ, ಆ ಮಾತುಗಳನ್ನು ಎತ್ಕೊಂಡಾಗ ಇವತ್ತು ಈ ವೇದಿಕೆ ಏನಿದೆಯಲ್ಲ, ಅದ್ಭುತ. ನನಗೆ ಈ ಈ ಪದ ಇದೆಯಲ್ಲ, ಭಾರತೀಯ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇದ್ರ ಬಗ್ಗೆ ಇರಿಸು ಮನಸ್ಸು ಇದೆ. ಆಳೋರೆ ಯಾಕೆ ಆಳಬೇಕು? ಆಳೋದಲ್ಲ ತಪ್ಪು. ಇವತ್ತು ದೇಶದಲ್ಲಿ ವಿರೋಧ ಪಕ್ಷ ಸ್ಥಾನವನ್ನ ಅಲಂಕರಿಸಿರ್ತಕ್ಕಂಥ ಕುಟುಂಬ ಆಗಿರ್ಬೋದು, ರಾಜ್ಯದಲ್ಲಿ ವಿರೋಧ ಪಕ್ಷವನ್ನ ಅಲಂಕರಿಸಿರ್ತಕ್ಕಂಥ ಒಂದು ಕುಟುಂಬ ಆಗಿರ್ಬೋದು, ಅವು ಎರಡನ್ನ ಸರಿಸಿ ನೋಡಿದಾಗ ಪಕ್ಷಗಳಿಗೆ ಅಸ್ತಿತ್ವದ ಭಯ ಬಂದ್ಬಿಡುತ್ತೆ. ಈ ಭಯವನ್ನು ಹುಟ್ಟು ಹಾಕಿದ್ದು ಯಾರು? ನಾವೇ ಅಲ್ವೇ, ಪ್ರಜೆಗಳೇ ಅಲ್ವೇ? ಹಾಗಾಗಿ ಯಾವುದೇ ಒಂದು ತಪ್ಪಿನ ಮೂಲವನ್ನು ಹುಡುಕಿಕೊಳ್ಳದೆ ವ್ಯವಸ್ಥೆ ಸರಿದಾರಿಗೆ ಹೋಗಲ್ಲ. ಪ್ರಜಾಪ್ರಭುತ್ವ ಸಾಕ್ರಟಿಸ್ ಹೇಳ್ತಾರೆ, ಏನ್ ಮಾಡುತ್ತೆ ಹಸಿದವನಿಗೆ?
ನಾಲ್ಕು ನಾಲ್ಕು ಕೆಲಸ ನಾನು ಒಟ್ಟಾಗಿ ಇಂಟರ್ ಇರ್ತದೆ. ಅದು ಬಂದು ನನಗೆ ಕನಸು ಕಂಡರಿಗೆ ನಾನು ಕನಸಿನಲ್ಲೂ ಕನಸು ಕೆಲಸ ಮಾಡೋಣ ಅಂತೇಳಿ ಇನ್ಸೈಟ್ ಅಕಾಡೆಮಿ ಆರಂಭ ಮಾಡಿ ಇವತ್ತು ನೂರಾರು ಜನ ಉದ್ಯೋಗಾಕಾಂಕ್ಷಿಗಳಿಗೆ, ಸಾವಿರಾರು ಇರ್ಬೋದು, ಇವತ್ತು ರಾಜ್ಯದ ತುಂಬಾ ದೇಶದ ವಿವಿಧೆಡೆ ಅವರು ಶಾಖೆಗಳನ್ನು ಆರಂಭ ಮಾಡಿದ್ದಾರೆ. ಬಹಳಷ್ಟು ಜನಕ್ಕೆ ವಿದ್ಯಾರ್ಥಿಗಳಲ್ಲಿ ಕನಸು ತೋರಿದ್ದಾರೆ. ಅವರ ಹೆತ್ತವರು ಏನು ವಿದ್ಯಾರ್ಥಿಗಳ ಪಾಲಕರಲ್ಲಿ ಒಂದು ಆಶೆಯನ್ನು ಮೂಡಿಸಿದ್ದಾರೆ. ನೀವು ರಾಜಕಾರಣ ಮಾಡೋಕ್ಕೆ ನಮ್ದೇನೋ ಅಭ್ಯಂತರ ಇಲ್ಲ, ಆದ್ರೆ ಏನು ಪ್ರಾಮಾಣಿಕ ಅಧಿಕಾರಿಗಳನ್ನು.
ಆ ವಿಚಾರಗಳು ಇದು ಬಹಳ ಹೃದಯಕ್ಕೆ ಹತ್ತಿರವಾದಂಥ ವಿಷಯ. ಹಾಗಾಗಿ ಇದು ಮಾಡಿದ್ದು. ಮುಂದಿನ ದಿನಗಳಲ್ಲಿ ಜಾತಿ ರಾಜಕಾರಣ ಇರ್ಬೋದು, ಅಂಬೇಡ್ಕರ್ ಬಗ್ಗೆ ಇರ್ಬೋದು, ಅಥವಾ ದೇಶದ ಅಭಿವೃದ್ಧಿಗೆ, ದೇಶದ ಜನರಿಗೆ ಹತ್ತಿರವಾದಂಥ ವಿಷಯಗಳ ಬಗ್ಗೆ ಅನೇಕ ಪ್ರಬಂಧ ಸ್ಪರ್ಧೆಗಳು, ವಿಚಾರ ಸಂಕಿರಣಗಳನ್ನು ಮಾಡ್ತಾ ಹೋಗ್ತೀವಿ. ದಾವಣಗೆರೆ ಸರ್ ಹೇಳಿದಾಗಲೇ ಒಂದು ವ್ಯಾಪಾರ ಕೇಂದ್ರಿತ ನಗರ ಅಂತಂದು ನಿಜ. ಈ ನಗರವನ್ನು ಸಾಂಸ್ಕೃತಿಕ ನಗರವಾಗಿ, ವಿಚಾರವಂತರ ನಗರವಾಗಿ ಹಾಗೂ ಬುದ್ಧಿವಂತರ ನಗರವಾಗಿ ಒಂದು ರೀತಿಯಲ್ಲಿ ಟ್ರಾನ್ಸ್ಫಾರ್ಮೇಶನ್, ಪರಿವರ್ತನೆ ಮಾಡಬೇಕು ಅನ್ನೋದು ಕೂಡ ನಮ್ಮ ಒಂದು ಉದ್ದೇಶ. ಹಾಗಾಗಿ ಇವತ್ತು ಶುರುವಾಗಿದೆ. ಭಾಷಣ ಮಾಡ್ತೀನಿ ಅಂತಂದು ಇವತ್ತು ಮೂವತ್ತು ನಲವತ್ತು ಜನ ಕ್ಯೂ ನಿಲ್ತಾ ಇದ್ದಾರೆ. ಅದು ಬಹಳ ಒಳ್ಳೆಯ ಬೆಳವಣಿಗೆ. ಅದು ಪ್ರಜಾಪ್ರಭುತ್ವದಲ್ಲಿ ನನ್ನ ಅನಿಸಿಕೆಯನ್ನು ಯಾವುದೇ ಅಂಜಿಕೆ ಇಲ್ಲದೆ, ಅಳುಕಿಲ್ಲದೆ ವೇದಿಕೆ ಮೇಲೆ ಬಂದು ಹೇಳ್ಕೊಂತೀನಿ ಅನ್ನೋ ಒಂದು ಬೆಳವಣಿಗೆ ಬಹಳ ಒಳ್ಳೆಯ ಬೆಳವಣಿಗೆ. ಅದು ಯಾವ ಕಾಲಕ್ಕೂ ದಾವಣಗೆರೆಯಲ್ಲಿ ಪಿಸುಗುಡ್ತಾರೆ ಕುಟುಂಬ ರಾಜಕಾರಣದ ವಿರುದ್ಧ ಮಾತನಾಡೋದಕ್ಕೆ. ಅಂತ ಒಂದು ಹೊತ್ತಿನಲ್ಲಿ ವೇದಿಕೆ ಮೇಲೆ ಬಂದು ಧೈರ್ಯವಾಗಿ ಮಾತನಾಡ್ತಿರೋದು ನಿಜವಾಗ್ಲೂ ಒಂದು ಬದಲಾವಣೆಯ ಪರ್ವ ಶುರುವಾಗಿದೆ ಅನ್ನೋದು ನನ್ನ ಅನಿಸಿಕೆ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಅನೇಕ ಸಾರ್ವಜನಿಕರು ನೀವೆಲ್ಲ ಭಾಗಿಯಾಗಿದ್ರೆ ಇವತ್ತು ಈ ಪ್ರಬಂಧ ಸ್ಪರ್ಧೆಯಲ್ಲಿ ಅಭಿನಂದನೆಗಳು. ಬಹಳ ಸಂತೋಷ ಆಯಿತು. ನಿಮ್ಮ ವಿಚಾರಗಳನ್ನು ಮುಕ್ತವಾಗಿ ಯಾವುದೇ ಭಯವಿಲ್ಲದೆ ಬರೆದಿದ್ದೀರಿ. ನಾನು ಕೂಡ ಅನೇಕ ಪ್ರಬಂಧಗಳನ್ನು ಓದಿದ್ದೀನಿ, ಆದರೆ ನಾನು ಇವ್ಯಾಲ್ಯೂಯೇಷನ್ ಮಾಡಿಲ್ಲ. ಅದಕ್ಕೆ ಆದಂಥ ಒಂದು ಸಪರೇಟ್ ತಂಡ ಇಟ್ಟು ಇವ್ಯಾಲ್ಯೂಯೇಷನ್ ಮಾಡಿಸಿದ್ವಿ. ಇದು ವೈಚಾರಿಕತೆಯ ಬೀಜವನ್ನು ನಿಮ್ಮಲ್ಲಿ ಬಿತ್ತಬೇಕು ಅನ್ನೋ ಒಂದು ಉದ್ದೇಶ. ನೀವು ಈ ರೀತಿ ವಿಷಯಗಳು ಮನೆಯಲ್ಲಿ ಚರ್ಚೆ ಆಗಬೇಕು, ಊರುಗಳಲ್ಲಿ ಚರ್ಚೆ ಆಗಬೇಕು, ನಗರಗಳಲ್ಲಿ ಚರ್ಚೆ ಆಗಬೇಕು ಅನ್ನೋ ಒಂದು ಉದ್ದೇಶ. ಪ್ರಜಾಪ್ರಭುತ್ವ ಜೀವಂತವಾಗಿ ಯಾವಾಗ ಉಳಿತದೆ ಅಂತಂದ್ರೆ ಈ ವಿಚಾರಗಳು, ವಿಷಯಗಳು ಪ್ರಜೆಗಳಲ್ಲಿ ನಿರಂತರವಾಗಿ ಚರ್ಚೆ ಚರ್ಚೆಗಳಾಗಬೇಕಾಗುತ್ತೆ. ಡಿಬೇಟ್, ಡಿಸ್ಕಷನ್, ಡೆಲಿಬ್ರೇಷನ್ ಅಂತ ಹೇಳ್ತೀವಿ. That is the essence of democracy, any democracy. ಆ ಫ್ರೀ ಸ್ಪೀಚ್ ಅನ್ನೋದು ಎಸೆನ್ಸ್ ಆಫ್ the democracy. ಆ ಫ್ರೀ ಸ್ಪೀಚ್ ಎಲ್ಲಿ ತನಕ ಜೀವಂತವಾಗಿರ್ತದೆ, ಎಲ್ಲಿ ಭಯ ಇರಲ್ಲ, ಎಲ್ಲಿ ಸ್ವಾತಂತ್ರ್ಯಗಳು ಇರ್ತದೆ, ಅಲ್ಲಿ ಪ್ರಜಾಪ್ರಭುತ್ವ ನಿರಂತರವಾಗಿ ಬೆಳೀತಾ ಇರುತ್ತೆ. ಪ್ರಜಾಪ್ರಭುತ್ವ ಅಳಿವಿನಲ್ಲಿದೆ, ಅಂಚಿನಲ್ಲಿದೆ ಅಂತ ಅನ್ಸುತ್ತೆ ನಮಗೆ. ಆದ್ರೆ ನಿಮ್ಮನ್ನೆಲ್ಲ ನೋಡಿದಾಗ ಒಂದು ಆಶಾಕಿರಣ. ಹೌದು, ಎಲೆಕ್ಷನ್ ಅಲ್ಲಿ ಏನೇನು ಆಗೋಗಿತ್ತು. ನಾನು ಆರ್ನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿದೆ, ಸುಮಾರು ಒಂಬೈನೂರು ಹಳ್ಳಿಗಳಿಗೆ ಭೇಟಿ ಕೊಟ್ಟೆ. ಹಳ್ಳಿ ಹಳ್ಳಿಗೆ ಹೋಗಿ ಹಳ್ಳಿ ಯಜಮಾನರಿರ್ಬೋದು, ಯುವಕರಿರ್ಬೋದು, ದಲಿತರ ಕಾಲೋನಿ ಇರ್ಬೋದು, ಪ್ರತಿಯೊಬ್ಬರ ಹತ್ರ ಹೋಗಿ ವಿಶ್ವಾಸ ಗಳಿಸೋದಕ್ಕೆ ಪ್ರಯತ್ನ ಪಟ್ಟು ಬಹಳ ನ್ಯಾಯಯುತವಾಗಿ, ಪ್ರಜಾಸತ್ತಾತ್ಮಕವಾಗಿ ತಳಮಟ್ಟದಿಂದ ಟಿಕೆಟ್ ಅನ್ನು ಪಡೆಯೋದಕ್ಕೆ ಪ್ರಯತ್ನ ಮಾಡಿದ್ದೆ. ಆದ್ರೆ ಒಂದು ಆಶಾಭಾವನೆ ಇತ್ತು ಸಿಗುತ್ತೆ ಅಂತ, ಸಿಗ್ಲಿಲ್ಲ. ಆದ್ರೆ ಟಿಕೆಟ್ ಸಿಕ್ಕಿದೆ ಹೆಂಗೆ? ಒಂದು ಕುಟುಂಬ ರಾಜಕಾರಣದ ಒಂದು ಯಾರು ಇಲ್ಲಿ ಮಾಡ್ತಾ ಇದ್ದಾರೆ, ನೇರವಾಗಿ ಹೋಗಿ ಟಿಕೆಟ್ ತಗೊಂಡ್ಬರ್ತಾರೆ. ಅವ್ರು ನಿಮ್ಮ ಊರಿಗೆ ಬರ್ಬೇಕಾಗಿರ್ಲಿಲ್ಲ, ನಿಮ್ಮನ್ನ ಮೀಟ್ ಮಾಡ್ಬೇಕಾಗಿರ್ಲಿಲ್ಲ, ನೇರವಾಗಿ ಹೋಗಿ ಟಿಕೆಟ್ ತಗೊಂಡ್ಬರೋ ವ್ಯವಸ್ಥೆ ಇದೆ. ಸಾಮರ್ಥ್ಯ ಇದ್ದು ಜನರ ಬಳಿಗೆ ಬಂದು ಅವರ ವಿಚಾರಗಳನ್ನು ಹೇಳಿ, ಅವರ ವ್ಯಕ್ತಿತ್ವವನ್ನ ಜನರ ಮುಂದೆ ಇಟ್ಟು ವಿಶ್ವಾಸ ಗಳಿಸಿ ಟಿಕೆಟ್ ತಗೊಂಡ್ಬಂದ್ರೆ ಅದು ಪ್ರಜಾಪ್ರಭುತ್ವ. ಇವತ್ತು ನಮ್ಮ ದೇಶದಲ್ಲಿ ಆ ವ್ಯವಸ್ಥೆ ಇಲ್ಲ. ಆಂತರಿಕ ಪ್ರಜಾಪ್ರಭುತ್ವ ಅಂತ ಹೇಳ್ತೀವಿ. ಪಕ್ಷ.
ಕೂಡ ಪ್ರಜಾಪ್ರಭುತ್ವ ಇಲ್ಲ. ಇದು ಬದಲಾಗಲಿಲ್ಲ ಅಂತಂದ್ರೆ ನಾನೇ ನಾನು ಒಬ್ಬ ಬಣ್ಣ ಹಠಮಾರಿ ಇದ್ದೆ. ಎಲೆಕ್ಷನ್ ಆದ್ಮೇಲೆ ಆರಾಮಾಗಿ ಹೋಗಿ ರೆಸ್ಟ್ ತಗೋಬೋದಾಗಿತ್ತು. ಎಲೆಕ್ಷನ್ ಆದ್ಮೇಲೂ ಕೂಡ ಬೀದರ್ ಇರ್ಬೋದು, ಮೊನ್ನೆ ರಾಯಚೂರು, ನಿರಂತರವಾಗಿ ರಾಜ್ಯದ ಮೂಲೆ ಮೂಲೆಗಳಿಗೆ ಹೋಗಿ ಒಂದು ಈ ನನ್ನ ವಿಚಾರವನ್ನು ಹಂಚ್ಕೊಳ್ತಾ ಇದ್ದೀನಿ. ಒಂದು ಹೊಸ ಜಾಗೃತಿ, ಹೊಸ ರಾಜಕೀಯ ಪ್ರಜ್ಞೆ, ಸಾಮಾಜಿಕ ಪ್ರಜ್ಞೆ ಜಾಗೃತರಾಗಲಿ ಅಂತ ನನಗೆಷ್ಟು ಗೊತ್ತಿದೆ ಅಷ್ಟನ್ನು ನಾನು ಎಲ್ಲ ಕಡೆ ಹಂಚ್ಕೊಳ್ತಾ ಇದ್ದೀನಿ, ಎಸ್ಪೆಷಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ. ಬೇರೆ ಯಾರಾದ್ರೂ ಆಗಿದ್ರೆ ಇಲ್ಲ, ನಾವು ಎಷ್ಟೊಂದು ಎಫರ್ಟ್ ಹಾಕಿದ್ರು ಕೂಡ ಈ ಪಕ್ಷಗಳು ಕೇವಲ ಕುಟುಂಬಗಳ ಕೈ ಹಿಡಿತವೆ ಅಂತಂದು ನಿರಾಶೆಗೊಳಗಾಗಿ, ಭ್ರಮ ನಿರಸನಕ್ಕೆ ಒಳಗಾಗಿ ಸುಮ್ಮನೆ ಕೂತು ಬಿಡ್ತಿದ್ರು. ನಾನು ಹಂಗಿಲ್ಲ. ನಾ ಅಬ್ರಹಾಂ ಲಿಂಕನ್ ಬಗ್ಗೆ ಹೇಳಿದೆ. ಅದೇ ರೀತಿ ಇನ್ನೂ ಹತ್ತು ಇಪ್ಪತ್ತು ಬಾರಿ ಸೋಲದ.